ಥರ ಇದೆ ಅಂತ ಹೇಳಿ ಫುಲ್ ಬಾಟಮ್ ಮತ್ತು ಇದು ಟಾಪ್ ಇದು. ಈಗ ನೋಡಿ ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದ ಕೂಡಲೇ ನಂದು ಲಂಚ್ ಬಾಕ್ಸ್ ರೆಡಿ ಮಾಡೋದು ಇರುತ್ತೆ ಫ್ರೆಂಡ್ಸ್. ಈಗ ಹಾಗಾಗಿ ನಾನು ಮಡಿಕೆ ಕಾಳು ಮಾಡ್ತಾಯಿದ್ದೀನಿ. ಆನಿಯನ್ ಎರಡು ಹಾಕಿನಿ ಮತ್ತು ಟೊಮ್ಯಾಟೊ ಒಂದು ಎರಡು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತಾ ಇದು ಮಡಿಕೆ ಕಾಳು ರೆಸಿಪಿ. ಒಂದು ಒಂದು ಸಲ ನೀವು ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊಂಡಿನಿ. ಈ ಥರ ನಾನು ಇದೆಲ್ಲ ಸಾಫ್ಟಾಗಿ ಇದು ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಯಾವ ಯಾವ ಮಸಾಲೆ ಹಾಕ್ತೀನಿ ಅದು ನೋಡ್ಕೊರಿ. ಸೂಪರಾಗಿ ಈಸಿಯಾಗಿ ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ನೀವು ಎಲ್ಲರೂ ಮಾಡ್ತಾರೆ, ಬಟ್ ಎಲ್ಲರದು ಮಾಡೋದು ಬೇರೆ ಬೇರೆ ಇರುತ್ತೆ ಫ್ರೆಂಡ್ಸ್, ರೀತಿ ಮಾಡೋದು ರೀತಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಖಾರ ಪುಡಿ ಹಾಕ್ತಾಯಿದ್ದೀನಿ ಒಂದು ಎರಡು ಮೂರು ಚಮಚ. ನೀವು ಎಷ್ಟು ನೀವು ತಿಂತೀರಿ, ಸ್ಪೈಸಿ ತಿಂದರೆ ಜಾಸ್ತಿ ಹಾಕ್ರಿ, ಇಲ್ಲಾಂದರೆ ನಿಮ್ಮ ಟೇಸ್ಟಿಗೆ ಪ್ರಕಾರ ನೀವು ಹಾಕ್ಕೊರಿ ಫ್ರೆಂಡ್ಸ್. ಈಗ ಧನಿಯಾ ಪೌಡ್ರ್ ಒಂದು ಅರ್ಧ ಚಮಚ ಹಾಕಿನಿ, ಅರಿಶಿನ ಪೌಡ್ರ್ ಒಂದು ಅರ್ಧ ಟೀ ಸ್ಪೂನ್ ಹಾಕಿನಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕೀನಿ ಫ್ರೆಂಡ್ಸ್. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಭಾಳ ಅಂದರೆ ಭಾಳ ರುಚಿಯಾಗುತ್ತಾ, ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ್ ಇದು ನೀವು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆಗಿದೆ, ಮಸಾಲೆ ಎಲ್ಲ ಕುಕ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಮಡಿಕೆ ಕಾಳು ನೀರಿನಲ್ಲಿ ಇದು ನೆನೆ ಇಟ್ಟಿದ್ರಿ ಫ್ರೆಂಡ್ಸ್. ಇದು ವಟಾಣಿ ಮತ್ತು ಚೆನ್ನಾ ಇದ್ರಿ ಫ್ರೆಂಡ್ಸ್ ಇದ್ರೊಳಗೆ, ಮತ್ತು ಮಡಿಕೆ ಕಾಳು ಇದಾವ್ರಿ ಫ್ರೆಂಡ್ಸ್. ಈ ಥರ ಎಲ್ಲ ಮಿಕ್ಸ್ ಸಿಗುತ್ತೆ ರೀ ಮಾರ್ಕೆಟ್ನಲ್ಲಿ, ಹಾಗಾಗಿ ಎಲ್ಲ ಮಿಕ್ಸ್ ಇದ್ದಿದ್ದು ತೊಗೊಂಬಂದಿದ್ದೆ ನಾನು. ಈಗ ಇದ್ರೊಳಗೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಡೋಣ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ರುಚಿಯಾಗುತ್ತೆ ರೀ. ಈ ಥರ ನೀವು ನಿಮ್ಮ ಹತ್ರ ಅಲ್ಲೇ ಸಿಕ್ ಮಾರ್ಕೆಟ್ನಲ್ಲಿ ಸಿಕ್ಕರೆ ತೊಗೊಂಬಂದು ಮಾಡಿರಿ, ಇಲ್ಲಾಂದರೆ ಮನೆಯಲ್ಲೇ ರೆಡಿ ಮಾಡಿ ಈ ಥರ ನಾವು ಪಲ್ಯ ಮಾಡ್ಕೊಂಡು ತಿಂದರೆ ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ, ಆಮೇಲೆ ಹೆಲ್ದಿ ಕೂಡ ರೀ ಇದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದು ಮಿಕ್ಸ್ ಮಾಡ್ಕೊಂಡಿನಿ. ಇದ್ರ ಜೊತೆ ನಾನು ತಿನ್ನೋಕಂಥೇಳಿ ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ರೊಟ್ಟಿ ಇವತ್ತು ಮಾಡಿಲ್ಲ, ಚಪಾತಿ ಬೇಕಂತೆ ಮಕ್ಕಳಿಗೆ. ಹಾಗಾಗಿ ಈಗ ಟಿಫಿನ್ ಬಾಕ್ಸ್ಗೆ ನಾನು ಚಪಾತಿ ಮತ್ತು ಮಡಿಕೆ ಕಾಳು ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ಈಗ ಇದು ರೆಡಿ ಆಗಿದ್ರಿ. ಕೊತ್ತಂಬರಿ ಹಾಕ್ಬಿಡೋದ್ರಿ ಸ್ವಲ್ಪ. ಈಗ ನೋಡಿ ಫ್ರೆಂಡ್ಸ್, ಮಡಿಕೆ ಕಾಳು ರೆಡಿ ಆತ್ರಿ. ಈಗ ನಾನು ಇದು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ರೀ ಸೈಡ್ಗೆ. ಮತ್ತು ನಾನು ಚಹಾ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಹಾಲು ಬಿಸಿ ಇಟ್ಟೀನಿ ರೀ ಫ್ರೆಂಡ್ಸ್. ಈಗ ಚಹಾ ಮಾಡಬೇಕು. ಈಗ ಸಾಫ್ಟಾಗಿ ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಬ್ರೇಕ್ಫಾಸ್ಟಿಗೆ ಇದ್ರ ಜೊತೆ ಕಾಂಬಿನೇಷನ್ ಮಸ್ತ್ ಆಗುತ್ತೆ ಅಂಥೇಳಿ ಮಡಿಕೆ ಕಾಳು ಜೊತೆ ಚಪಾತಿ ಮಾಡ್ತಾಯಿದ್ದೀನಿ. ಈ ಈ ಥರ ರೌಂಡ್ ಲಟ್ಸ್ಕೋಬೇಕ್ರಿ ಚಪಾತಿ ಟೈಪ್. ಲಟ್ಸ್ಕೊಂಡಿಂದ ಸ್ವಲ್ಪ ಆಯಿಲ್ ಹಚ್ಬೇಕ್ರಿ ಇದಕ್ಕೆ. ನಾನು ಫ್ಲವರ್ ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಭಾಳ ಅಂದರೆ ಭಾಳ ಸಾಫ್ಟಾಗಿ ಪದರ ಪದರಾಗಿ ಬರ್ತಾವ್ರಿ ಇದು. ಈ ಥರ ನೀವು ಮಾಡ್ಕೊರಿ ಫ್ರೆಂಡ್ಸ್, ಮಸ್ತ್ ಮೃದುವಾಗಿ ಸಾಫ್ಟಾಗಿ ಆಗ್ತಾವೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ಮಮ್ಮಿ ಇದೇ ಥರ ಮಾಡ್ತಾರೆ, ಅವ್ರು ಹೇಳ್ಕೊಟ್ಟಿದ್ದ ಇದು ನನಗೆ ಟಿಪ್ಸ್ ರೀ ಫ್ರೆಂಡ್ಸ್. ಹಾಗಾಗಿ ಈ ಥರ ನಾನು ಚಪಾತಿ ಮಾಡ್ತೀನಿ. ಒಂದಿನ ನನಗೆ ಯಾವ್ಯಾವ ಥರ ಚಪಾತಿ ಬರ್ತಾವೆ ಎಲ್ಲ ಥರ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗಂತೂ ಇಷ್ಟು ತೋರಿಸ್ತೀನಿ, ಮೊದಲು ನಾನು ತೋರಿಸ್ತೀನಿ ರೀ ಫ್ರೆಂಡ್ಸ್. ಹಗ್ಗುರ ಕೈಲಿಂದ ಲಟ್ಟಿಸ್ಬೇಕು ರೀ. ಲಟ್ಸಿದ್ರೆ ಪದರ ಪದರಾಗಿ ಬಿಡ್ಕೊತಾವ್ರಿ, ಮತ್ತು ಮಸ್ತ್ ಚಪಾತಿ ರೆಡಿ ಆಗ್ತಾವೆ, ತಿನ್ನೋಕ್ಕೂ ಟೇಸ್ಟ್ ಆಗ್ತಾವೆ. ಗಟ್ಟಿ ಇದ್ದರೆ ಒಂಥರ ತಿನ್ನಕ್ಕೆ ಅನ್ಸಲ್ರಿ ಫ್ರೆಂಡ್ಸ್. ಈ ಥರ ನಾವು ಹಗುರ ಕೈಲಿಂದ ಲಟ್ಸಿದ್ರೆ ಮಸ್ತ್ ಆಗ್ತಾವೆ ನೋಡ್ರಿ, ಸಾಫ್ಟಾಗಿ ಚಪಾತಿ ಆಗ್ತಾವೆ ಮತ್ತು ಪದರನು ಬರ್ತಾವ್ರಿ ಈ ಥರ ನೋಡಿರಿ ಫ್ರೆಂಡ್ಸ್. ಈ ಥರ ನಾನು ಲಟ್ಸಾಕತ್ತೀನಿ. ಮೆಲ್ಕ್ ಲಟ್ಸ್ಬೇಕ್ರಿ, ಒತ್ತಿ ಒತ್ತಿ ಲಟ್ಸಿದ್ರೆ ಒಂಥರ ಚಪಾತಿ ಗಟ್ಟಿ ಆದಂಗೆ ಆಗ್ಬಿಡ್ತ್ರಿ, ಖಡಕ್ ಆಗ್ಬಿಡ್ತಾವ್ರಿ. ಸಾಫ್ಟಾಗಿ ನಾವು ಮಾಡ್ಬೇಕಂದ್ರೆ ನಾ ಯಾವ ಥರ ಮಾಡಕತ್ತೀನಿ ಅದೇ ಥರ ನೀವು ಮಾಡಿರಿ, ಸೂಪರಾಗಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ್. ಇದೇನು ಶೇಪ್ ಬರಂಗಿಲ್ಲ ರೀ, ಇದು ಫ್ಲವರ್ ಚಪಾತಿ ಇದೇ ಥರ ಆಗುತ್ತೆ ರೀ. ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿ ಆಗಿದೆ. ಈಗ ಹಂಚಿಗೆ ಹಾಕ್ಬಿಡೋಣ ರೀ. ಹಂಚು ಬಿಸಿ ಆಗಿದೆ ತವಾ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿ ಆಗಿತ್ತು ನೋಡಿರಿ ಚಪಾತಿ. ಈಗ ಇದಕ್ಕೆ ಸ್ವಲ್ಪ Cooking ಆಯಿಲ್ ಹಚ್ಚಬೇಕು, ಸ್ವಲ್ಪ ಹಚ್ಚಬೇಕು. ಹಚ್ಚಿ ಮಾಡಿದ್ರೆ ಬಹಳ ಅಂದರೆ ಭಾಳ ಮಸ್ತ್ ಆಗ್ತಾವೆ. ಒಬ್ರೊಬ್ರು ಆಯಿಲ್ ಹಚ್ತಾರೆ, ಒಬ್ರು ಹಚ್ಚಂಗಿಲ್ಲ. ನಿಮ್ಗೆ ಎಷ್ಟು ಹಚ್ಚೋದಿದ್ರೆ ಹಚ್ಚಿರಿ, ಇಲ್ಲಾಂದರೆ ನಡೀತೈತ್ರಿ ಫ್ರೆಂಡ್ಸ್. ಈಗ ನೋಡಿರಿ ಎಷ್ಟು ಸಾಫ್ಟಾಗಿ ಯಾವ ಥರ ಉಬ್ತಾ ಇದಾವೆ ನೋಡ್ಬೇಕು, ನೋಡ್ಬೋದು ನೀವು. ಸೂಪರಾಗಿ ಬರ್ತಾವೆ ನೋಡಿರಿ ಫ್ರೆಂಡ್ಸ್ ಚಪಾತಿ. ಈ ಥರ ಮಾಡ್ಕೊರಿ. ಮತ್ತು ನಂದು ಬ್ರೇಕ್ಫಾಸ್ಟ್ ಎಲ್ಲ ಆಗಿಂದ ನಾನು ನಿಮ್ಮ ಜೊತೆ ನಂದು ಸ್ಯಾರಿ ತೋರಿಸ್ಕೊಡ್ತೀನಿ ರೀ. ಯಾಕಂದರೆ ನಾವು ಹಬ್ಬಕ್ಕೆ ಹೋಗಿದ್ದೆಲ್ಲ ನಮ್ಮ ಮಮ್ಮಿ ಕೊಡಿಸಿದ್ರು ನನಗೆ. ಅಂದರೆ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿದ್ದಿಲ್ಲ, ನಾನು ಬೇರೆ ನಾನು ಇದ್ದಿದ್ದೆ ಸ್ಯಾರಿ ಒಳಗೆ ನಾನು ಹಬ್ಬ ಮಾಡಿದೆ ಫ್ರೆಂಡ್ಸ್. ಹಾಗಾಗಿ ಹೊಸ ಸ್ಯಾರಿ ಹಾಕ್ಕೊಂಡಿಲ್ಲ. ಆ ಸ್ಯಾರಿ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು, ನಿಮಗೆ ತೋರಿಸ್ಬೇಕು ನಮ್ಮ ಮಮ್ಮಿ ಕೊಟ್ಟಿದ್ದು ಅಂಥೇಳಿ. ಅದು ನನಗಂತೂ ಭಾಳ ಇಷ್ಟ ಆಯ್ತು ರೀ ಅದು ಸ್ಯಾರಿ. ಹಾಗಾಗಿ ನಿಮ್ಮ ಜೊತೆ ಇವತ್ತು ನಾನು ಬ್ಲಾಗ್ನಲ್ಲಿ ಶೇರ್ ಮಾಡ್ಕೊತೀನಿ. ಎಲ್ಲ ನಮ್ಮದು ನಾಷ್ಟ ಎಲ್ಲ ಆಗಲಿ ಆಗಿಂದ ಇದು ಎಲ್ಲ ಆಗಿಂದ ಕೆಲಸ ಮುಗಿಸ್ಕೊಂಡು ಅದು ನಿಮಗೆ ಇವತ್ತು ನಾನು ಶೇರ್ ಮಾಡ್ಕೊತೀನಿ. ಸ್ಕಿಪ್ ಮಾಡಬೇಡ್ರಿ, ಫುಲ್ ಮಸ್ತ್ ಬ್ಲಾಗ್ ಇದೆ ನೋಡಿರಿ, ನಿಮಗೂ ಖುಷಿ ಆಗುತ್ತಾ ಮತ್ತು ನಿಮಗೂ ಐಡಿಯಾಸ್ ಬರುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಇದು ಒಂದು ರೆಡಿ ಆಗಿದೆ. ಈಗ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಕಳಿಸ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ತರಕಾರಿ ಎಲ್ಲ ತೊಗೊಂಬಂದಿದ್ರು. ಈ ಫ್ರೀಜ ಫ್ರೀಜ್ನಲ್ಲಿ ಸ್ವಲ್ಪ ಇಟ್ಟಿನಿ ರೀ, ಇಲ್ಲೇ ಸ್ವಲ್ಪ ಇದೆ, ಆಮೇಲೆ ಸೈಡ್ಗೆ ತೆಗೆದಿಡ್ತೀನಿ ರೀ. ಹಸ್ಬೆಂಡ್ ನಾಷ್ಟ ಮಾಡಕತ್ತಾರ, ಅವ್ರಿಗೆ ಚಪಾತಿ ಮತ್ತು ಮಡ್ಕೆ ಕಾಳು ಹಾಕಿ ಕೊಟ್ಟಿನಿ ನೋಡಿ ಫ್ರೆಂಡ್ಸ್. ಭಾಳ ಅಂದರೆ ಭಾಳ ಟೇಸ್ಟಿ ಆಗಿತ್ತು ಅಂತ ಅಂದ್ರು ಅವರು. ಈಗ ಇನ್ನೂ ಒಂದು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಸಾಫ್ಟಾಗಿ ಎಷ್ಟು ಮಸ್ತ್ ಉಬ್ಬೈತೆ ನೋಡಿರಿ. ಈ ಥರ ನೀವು ಮಾಡಿರಿ, ಸೂಪರಾಗಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ್ ಚಪಾತಿ. ನೋಡ್ಬೋದು ನೀವು, ಪದರ್ ಪದರಾಗಿ ಬಂದಿತ್ತು ನೋಡ್ರಿ ಇದು ಚಪಾತಿ. ಈ ಥರ ಮಾಡ್ಕೊರಿ, ಸೂಪರಾಗಿ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ಸ್ಯಾರಿ ಯಾವ ಥರ ಇದೆ ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಆಗಿ ಇವತ್ತು ಬ್ಲಾಗ್ ಏನು ಮಾಡಿ ಮಾಡಿನಂತಂದರೆ, ಟೈಟಲ್ ನೋಡಿನ ನಿಮ್ಗೆ ಗೊತ್ತಾಗಿರ್ಬೋದು. ನಮ್ಮ ಮಮ್ಮಿ ಪ್ರೀತಿಯಿಂದ ನನಗೆ ಕೊಟ್ಟಿದ್ದ ಸೀರೆ, ಹಬ್ಬಕ್ಕೆ ಹೋಗಿದ್ನೆಲ್ಲ ಅವಾಗ ಕೊಡಿಸಿದ್ರು. ಬಟ್ ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿದ್ದಿಲ್ಲ, ಹಾಗಾಗಿ ನಾನು ಅದು ಸ್ಯಾರಿ ಹಾಕ್ಕೊಂಡಿಲ್ಲ. ಅದು ಯಾವ್ದು ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಇನ್ನೊಮ್ಮೆ ಎಲ್ಲರಿಗೂ AshNa Family Vlogನಲ್ಲಿ ಎಲ್ಲರಿಗೂ welcome ಇದೆ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ಮಾತು ಹೇಳೋದು ಇಷ್ಟಪಡ್ತೀನಿ. ನಿನ್ನೆ ನಂದು ವಿಡಿಯೋ ನೋಡಿ ಎಲ್ಲರೂ ಭಾಳ ಒಳ್ಳೆ ಕಾಮೆಂಟ್ ಮಾಡಿದ್ರಿ, ಎಲ್ಲರೂ ಎಷ್ಟು ಚಲೋ ಸಪೋರ್ಟ್ ಮಾಡಿದ್ರಿ. ತುಂಬ ತುಂಬ thanks ರೀ ಫ್ರೆಂಡ್ಸ್ ಎಲ್ಲರಿಗೂ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈಗ ನಾನು ಅದು ಯಾವುದು ಸ್ಯಾರಿ ನಮ್ಮ ಮಮ್ಮಿ ಕೊಡಿಸಿದ್ದು ಅಂಥೇಳಿ ತೋರಿಸ್ಕೊಡ್ತೀನಿ. ಅದು ಇನ್ನೂ ಸ್ಟಿಚ್ ಮಾಡಿಸಿಲ್ಲ ಬ್ಲೌಸ್, ಅದು ಮಾಡಿಸಿಂದ ಮತ್ತೆ ನಾನು ಹಾಕ್ಕೊಂಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗಂತೂ ಅದು ಯಾವ ಸ್ಯಾರಿ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಹಬ್ಬಕ್ಕಂತ ಹೇಳಿ ಹೋಗಿದ್ದ ಹೋದಾಗ ನಮ್ಮ ಮಮ್ಮಿ ಕೊಡ್ತಿದ್ರು ಇದು ಸ್ಯಾರಿ. ಅಂದರೆ ನಾನು ಇಲ್ಲಿವರೆಗಿನವರೆಗೂ ನಾನು ಹಾಕ್ಕೊಂಡಿಲ್ಲ. ಅಂದರೆ ಇದು ಬ್ಲೌಸ್ ಸ್ಟಿಚ್ ಮಾಡ್ಸೋದಿದೆ, ಅದು ಇನ್ನೂ ಮಾಡಿಸಿಲ್ಲ ಫ್ರೆಂಡ್ಸ್. ಇದು ನಾನು ಇದು ಸ್ಯಾರಿ ಯಾವ ಥರ ಇದೆ ಅಂತ ಹೇಳಿ ಈಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ ಸ್ಯಾರಿ. ಇದು ಭಾಳ ಮಸ್ತ್ ಇದೆ, ಕಲರ್ ಅಂತೂ ಸೂಪರ್ ಆಗಿದೆ, ನೋಡ್ಬೋದು ನೀವು. ನೋಡಿರಿ ಫ್ರೆಂಡ್ಸ್, ಈ ಥರ ಕಲರ್ ಇದೆ. ನನಗೆ ಭಾಳ ಖುಷಿ ಆಯ್ತು ರೀ ಇದು ಸ್ಯಾರಿ ನೋಡಿ. ಕಲರನ್ನು ಮಸ್ತ್ ಇದೆ ರೀ ಫ್ರೆಂಡ್ಸ್ ಇದು. ಈಗ ಫುಲ್ ಸ್ಯಾರಿ ಯಾವ ಥರ ಇದೆ ಅಂತ ಹೇಳಿ ಇದು ನೋಡ್ಕೊಂಬರೋಣ. ಈಗ ನೋಡ್ರಿ ಫ್ರೆಂಡ್ಸ್, ಅದು ಇದೆ ಸ್ಯಾರಿ, ಸಿಲ್ಕ್ ಸ್ಯಾರಿ ರೀ ಇದು.
ಮಮ್ಮಿ, ಇದು ಏನ್ರಿ ಸಾಡಿ?
ಸಿಲ್ಕ್ ಮತ್ತು ಇದು ನೋಡ್ರಿ ಫ್ರೆಂಡ್ಸ್, ಇದು ಬಾರ್ಡ್ರ್ ಇದೆ.
ಮಮ್ಮಿ, ಇದು ರೀ.
ಚುಪ್ ಬಾತ್ ನೀ ಕರ್ನ. ಈಗ ನೋಡ್ರಿ ಫ್ರೆಂಡ್ಸ್, ಈ ಥರ ಇದು ಸ್ಯಾರಿ ಇದೆ. ಫುಲ್ ಇದು ಸಣ್ಣ ಸಣ್ಣ ಇದು ಬುಟ್ಟ ಇದಾವ್ರಿ ಫ್ರೆಂಡ್ಸ್. ಈ ಥರ ಫುಲ್ ಸಿಲ್ಕ್ ಸ್ಯಾರಿ ಇದು. ತೋರಿಸ್ತೀನಿ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮಗೆ. ಈ ಥರ ಇದೆ, ಫುಲ್ ಸಾಫ್ಟ್ ಇದೆ. ಅಂದರೆ ನಾನು ಇದಕ್ಕೆ ಪೀಕೋ ಫಾಲ್ ಮಾಡ್ಸೀನಿ, ಬಟ್ ಇನ್ನು ಬ್ಲೌಸ್ ಇನ್ನೂ ರೆಡಿ ಆಗಿಲ್ಲ ಇದ್ರದ್ದು. ಹಾಗಾಗಿ ನಾನು ನಿಮ್ಮ ಜೊತೆ ಇವತ್ತು ಇದು ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಸ್ಯಾರಿ ಇದೆ, ನೋಡ್ಬೋದು ನೀವು. ಫುಲ್ ಮೃದುವಾಗಿ ಫುಲ್ ಸಾಫ್ಟಾಗಿ ಮಸ್ತ್ ಇದೆ. ನನಗಂತೂ ಭಾಳ ಇಷ್ಟ ಆಯ್ತು ಇದು ಸ್ಯಾರಿ. ಈಗ ನೋಡಿ ಫ್ರೆಂಡ್ಸ್, ಇದು ನಾನು ಬ್ಯಾಂಗಲ್ ತೊಗೊಂಡಿನಿ. ಇದು ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಬ್ಯಾಂಗಲ್ಸ್ ತೊಗೊಂಡಿನಿ. ಇದಕ್ಕೆ ನೋಡ್ಬೋದು ನೀವು ಎಷ್ಟು ಮಸ್ತ್ ಇದೆ ನೋಡ್ರಿ. ಗೋಲ್ಡನ್ ಪಿಂಕ್ ಸ್ಯಾರಿ ಒಳಗೆ ಮತ್ತು ಇದು ಗೋಲ್ಡನ್ ಸರಿ ಬಂದಿತ್ತಲ್ಲ, ಅದಕ್ಕೆ ಇದು ಫುಲ್ ಮಸ್ತ್ ಕಾಂಬಿನೇಷನ್ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್ ನೀವು. ಇದು ದಾರ ಇರ್ತಲ್ರಿ, ರೇಷ್ಮೆ ದಾರದು ಬ್ಯಾಂಗಲ್ಸ್ ರೀ ಇದು ಫ್ರೆಂಡ್ಸ್. ಇದಕ್ಕಂತೂ ಸೂಪರ್ ಆಗುತ್ತೆ ರೀ. ಈ ಸ್ಯಾರಿ ಇದು ಹೆಂಗಿದೆ ಅಂಥೇಳಿ ನಿಮಗೆ ಫುಲ್ ಈಗ ಇವತ್ತು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಭಾಳ ಮಸ್ತ್ ಇದೆ. ಬಾರ್ಡ್ರ್ ನೋಡ್ಬೋದು ನೀವು ಎಷ್ಟು ಸೂಪರಾಗಿ ಇದೆ ನೋಡಿರಿ ಫ್ರೆಂಡ್ಸ್ ಬಾರ್ಡ್ರ್. ಇದು ಸಿಲ್ಕ್ ಬನಾರಸ್ ಸ್ಯಾರಿ ಅಂತಾರಲ್ಲ, ಸೇಮ್ ಅದೇ ಥರ ಇದೆ. ಬಟ್ ಇದು ಕ್ಲಾತ್ ಏನು ಸ್ಮೂತಾಗಿ ಇದೆ ಅಷ್ಟೇ. ಭಾಳ ಇಷ್ಟ ಆಯ್ತು ರೀ ಇದು. ನಮ್ಮ ಮಮ್ಮಿ ನೀನು ತಗೋ, ನಮ್ಮ ಮಮ್ಮಿದು ಇದು ಚಾಕ್ಲೇಟಿ ಕಲರ್ ಇದೆ, ನಮ್ಮ ಮಮ್ಮಿ ನನಗೆ ಪಿಂಕ್ ಕೊಡಿಸಿದ್ರು. ನನಗಂತೂ ಭಾಳ ಇಷ್ಟ ಆಯ್ತು ರೀ ಇದು ಸ್ಯಾರಿ. ಈಗ ನಿಮಗೆ ಇದು ಫುಲ್ ಯಾವ ಥರ ಇದೆ ಅಂಥೇಳಿ ತೋರಿಸ್ಕೊಡ್ತೀನಿ ರೀ ಫ್ರೆಂಡ್ಸ್. ಇದು ಸ್ಯಾರಿ ನನಗಂತೂ ಫುಲ್ ಖುಷಿ ಆಯ್ತು ರೀ.
ಬರ್ರಿ ಫ್ರೆಂಡ್ಸ್, ಇದು ಯಾವ ಥರ ಸ್ಯಾರಿ ಇದೆ ಅಂತ ಹೇಳಿ ಈಗ ನಿಮಗೆ ತೋರಿಸ್ಕೊಡ್ತೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ಇದು ಸ್ಯಾರಿ ಯಾವ ಥರ ಇದೆ ಅಂತ ಹೇಳಿ ಇವತ್ತು ಫುಲ್ ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಈ ಥರ ಬಾರ್ಡ್ರ್ ಬಂದಿದೆ, ನೋಡ್ಬೋದು ನೀವು. ಒಳಗೆ ಈ ಥರ ಇದೆ ರೀ. ಬಾಟಮ್ ಫುಲ್ ಇದೇ ವರ್ಕ್ ಇದೆ ರೀ ಫ್ರೆಂಡ್ಸ್, ಇದು ನೋಡ್ಬೋದು ನೀವು. ಇದರದ್ದು ಶರಗ್ ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್, ಈ ಥರ ಶರಗ್ ಇದೆ ರೀ. ನೋಡಿ ಫ್ರೆಂಡ್ಸ್, ಈ ಥರ ಶರಗ್ ಬಂದಿದೆ. ಫುಲ್ ಇದೇ ಥರ ವರ್ಕ್ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಸ್ಯಾರಿ ತುಂಬ ಇದೆ ರೀ. ನೋಡಿ ಫ್ರೆಂಡ್ಸ್, ಫುಲ್ ಸ್ಯಾರಿ ತೋರಿಸ್ತೀನಿ ನಾನು ಯಾವ ಥರ ಇದೆ ಅಂತ ಹೇಳಿ. ಫುಲ್ ಬಾರ್ಡ್ರ್ ಈ ಥರ ಬಂದಿದೆ. ಇದು ಶರಗ್ ರೀ ಫ್ರೆಂಡ್ಸ್, ಇದು ಈ ಥರ ಬಂದಿತ್ತು ನೋಡ್ರಿ. ನನಗಂತೂ ಭಾಳ ಖುಷಿ ಆಯ್ತು ರೀ ಇದು ಸ್ಯಾರಿ ನೋಡಿ. ನನಗೆ ಇದು ನನಗೆ ಇದು ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಇದು ಸ್ಯಾರಿ ನೋಡಿ ಮಸ್ತ್ ಇದೆ ರೀ ಸ್ಯಾರಿ. ಬ್ಲೌಸು ಪ್ಲೇನ್ ಬಂದಿತ್ತು ರೀ ಫ್ರೆಂಡ್ಸ್, ಇದು ಬಾರ್ಡ್ರ್ ಅಷ್ಟೇ ರೀ ಫ್ರೆಂಡ್ಸ್. ಇದು ಈ ಥರ ಬಂದಿತ್ತು ನೋಡ್ರಿ. ಈ ಥರ ಫುಲ್ ಸ್ಯಾರಿ ಇದೆ ನೋಡಿ. ನಿಮಗೂ ಖುಷಿ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ ರೀ ಫ್ರೆಂಡ್ಸ್ ನಾನು. ನನಗಂತೂ ಭಾಳ ಖುಷಿ ಆಯ್ತು ರೀ. ಇದು ಬ್ಲೌಸ್ ದಿನ ಸ್ಟಿಚ್ ಮಾಡಿಸಿಲ್ಲ, ಮಾಡಿಸಿಂದ ನಾನು ಹಾಕೊತೀನಲ್ಲ ಅವಾಗ ನಿಮ್ಮ ಜೊತೆ ಮತ್ತೆ ನಾನು ಶೇರ್ ಮಾಡ್ಕೊತೀನಿ ರೀ. ಇದು ಸ್ಯಾರಿ ಹೆಂಗಿದೆ ನೀವು ಕಾಮೆಂಟ್ನಲ್ಲಿ ಹೇಳ್ಬೇಕು ರೀ ನಂಗೆ. ಇವತ್ತಿನ ಬ್ಲಾಗ್ನಲ್ಲಿ ಸ್ಯಾರಿ ನಮ್ಮ ಮಮ್ಮಿ ಕೊಡ್ಸಿದ ಸ್ಯಾರಿ ನನಗೆ ತೋರಿಸಿನಿ, ಇಷ್ಟ ಆದರೆ ತೋರಿಸ್ರಿ, ಹೇಳ್ರಿ ಫ್ರೆಂಡ್ಸ್ ನನಗೆ ಕಾಮೆಂಟ್ನಾಗ. ಓಕೆ ಫ್ರೆಂಡ್ಸ್, ಈಗ ಮಡ್ಚಿಡೋದು ನೋಡ್ರಿ. ನೋಡಿರಿ ಫ್ರೆಂಡ್ಸ್, ಈ ಥರ ಫುಲ್ ರೆಡಿಯಾಗಿದೆ. ಈಗ ನಾನು ನಮ್ಮ ಮಮ್ಮಿ ಕೊಟ್ಟಿದ್ದು ಪ್ರೀತಿಯಿಂದ ಸ್ಯಾರಿ ಇನ್ನು ನಾನು ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿಸಿಲ್ಲ, ಅದು ಮಾಡಿಂದ ನಾನು ಹಾಕ್ಕೊಂಡಿದ್ದ ಮತ್ತು ನಿಮ್ಮ ಏನೋ ಒಮ್ಮೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಅದು ನನಗೆ ತೋರಿಸ್ಬೇಕಂತ ಹೇಳಿ ಇಷ್ಟ ಆಯಿತು, ಯಾಕಂದರೆ ಭಾಳ ಮಸ್ತ್ ಇದ್ರಿ, ಭಾಳ ಬ್ಯೂಟಿಫುಲ್ ಸ್ಯಾರಿ ಇದೆ ಅದು. ನನಗೂ ಖುಷಿ ಆಯ್ತು ರೀ ಫ್ರೆಂಡ್ಸ್, ಈ ಥರ ನಾನು ಸ್ಯಾರಿ ನಿಮಗೆ ತೋರಿಸಿದ್ದು ತೋರಿಸ್ಬೇಕು ಅಂತ ಹೇಳಿ ಫ್ರೆಂಡ್ಸ್ಗೆ. ಹಾಗಾಗಿ ಇವತ್ತು ನಾನು ಶೇರ್ ಮಾಡ್ಕೊಂಡಿನಿ. ಯಾಕಂದರೆ ನಾನು ಜಾಸ್ತಿ ನೀವು ನನಗೆ ಡ್ರೆಸ್ನಲ್ಲೇ ನೋಡಿದ್ರಿ, ಸ್ಯಾರಿ ಒಳಗೆ ಒಟ್ಟ ನೋಡಿಲ್ಲ. ಒಮ್ಮೆ ಹಾಕ್ಕೊತೀನಿ ಫ್ರೆಂಡ್ಸ್, ನೀವು ಕಮೆಂಟ್ ಮಾಡಿರಿ. ಈಗ ನಾನು ಅಡುಗೆದು ತೋರಿಸ್ತೀನಿ, ಮತ್ತು ನಮ್ಮ ಮಮ್ಮಿ ಕೊಡಿಸಿದ್ದು ಸ್ಯಾರಿ ತೋರಿಸ್ತೀನಿ, ಬ್ಯಾಂಗಲ್ಸ್ ಕಲೆಕ್ಷನ್ ನೋಡಿರಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಖುಷಿಯಾಗಿತ್ತು ಅಂತ ಹೇಳಿ ಅನ್ಕೊತೀನಿ ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟ ಆದರೆ like, share, subscribe my channel. ಮತ್ತೆ ಸಿಗೋಣ AshNa Family Vlogನಲ್ಲಿ. ಇದೇ ಥರ ಅಕ್ಕನಿಗೆ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೆ ಒಳ್ಳೆ ಬ್ಲಾಗ್ ಬರ್ತಾವೆ, ಲೈಫ್ ಸ್ಟೈಲ್ ಬಾ ಲೈಫ್ ಸ್ಟೈಲ್ ಬ್ಲಾಗು ಮತ್ತು ಅಡುಗೆ ಬ್ಲಾಗು ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ನನ್ನ ವೀಡಿಯೋಸ್ಗೆ ಎಲ್ಲರಿಗೂ ಇಷ್ಟ ಆತಂದರೆ. ಮತ್ತು ಯಾವ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಮತ್ತು ನಂದು ನನ್ನಿಂದ ನಂದು ಏನಾರ ಲೈಫ್ ಸ್ಟೈಲ್ ಒಳಗೆ ಏನಿದೆ ಅದು ನೋಡ್ ನೋಡೋಕೆ ಇಷ್ಟಪಟ್ಟರೆ ನನಗೆ ಕಾಮೆಂಟ್ನಲ್ಲಿ ಹೇಳಿ, ಹೆದರಕ್ಕೆ ಹೋಗಬೇಡ್ರಿ, ಕಮೆಂಟ್ನಲ್ಲಿ ಹೇಳಿ, ಖಂಡಿತವಾಗಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ನನಗೆ ಪೇಂಟಿಂಗ್, ಹ್ಯಾಂಡ್ ಎಂಬ್ರಾಯ್ಡ್ರಿ ಎಲ್ಲ ಥರ ಬರುತ್ತೆ, ಗ್ಲಾಸ್ ಪೇಂಟಿಂಗ್ ಎಲ್ಲ ಬರುತ್ತಾ, ನೀವು ಹೇಳ್ರಿ ನನಗೆ, ನಾನು ಶೇರ್ ಮಾಡ್ತೀನಿ ಎಲ್ಲ. ನಾನು ನಂದು ಲೈಫ್ ಸ್ಟೈಲ್ನಾಗ ನಾನು ಏನೇನಿದೆ ಮತ್ತು ನಾನು ಏನೇನು ಕಲ್ತೀನಿ ಎಲ್ಲ ನಿಮಗೆ ಒಂದಿನ ಡಿಟೇಲಾಗಿ ಹೇಳ್ತೀನಿ ಫ್ರೆಂಡ್ಸ್ ಬ್ಲಾಗ್ನಲ್ಲಿ. ಮುಂದಿನ ಬ್ಲಾಗ್ನಲ್ಲಿ ಎಲ್ಲ ನಾನು ಡಿಟೇಲಾಗಿ ಹೇಳ್ತೀನಿ ಫ್ರೆಂಡ್ಸ್. ನಾನು ಏನೇನು ವರ್ಕ್ ಕಲ್ತೀನಿ, ನನಗೆ ಏನೇನು ಬರುತ್ತಾ ಅಂಥೇಳಿ ಎಲ್ಲ ನಿಮ್ಗೆ ಹೇಳ್ಕೊಡ್ತೀನಿ. ಇವತ್ತಿನ ಬ್ಲಾಗ್ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ, ಹೊಸ ಅಡುಗೆ ಬ್ಲಾಗ್ನಲ್ಲಿ, ಹೊಸ ಲೈಫ್ ಸ್ಟೈಲ್ ಬ್ಲಾಗ್ನಲ್ಲಿ. Okay, take care. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.